We'll be right <laughs> back. ಮಂಚನಹಳ್ಳಿ ಗ್ರಾಮದ ಊರು ಹಬ್ಬದ ಪ್ರಯುಕ್ತ ಆಗಮಿಸಿರುವ ಎಲ್ಲ ಭಕ್ತಾದಿಗಳಿಗೆ ಮಂಚನಹಳ್ಳಿ ಗ್ರಾಮದ ಪ್ರಯುಕ್ತ ಹಬ್ಬದ ಪ್ರಯುಕ್ತ ಅಭಿನಂದನೆಗಳು ಮಂಚನಹಳ್ಳಿ ಇತಿಹಾಸದಲ್ಲಿ ಹೀಗೆ ಇಂತಹ ಊರ ಹಬ್ಬ ಮಾಡಿರಲಿಲ್ಲ ಈಗ ನಾವೆಲ್ಲ ಸಹ ನೋಡ್ತಾ ಇದ್ದೇವೆ ಸುಮಾರು ಮೂವತ್ತು ಏಳು ವರ್ಷಗಳ ಹಿಂದೆ ನಡೆಸಿದಂಥ ಊರಬ್ಬ ಅಂದಿನಿಂದಲೂ ಹಿಂದಿನವರೆಗೆ ಗ್ರಾಮ ದೇವತೆಗಳ ಜನಗಳ ಮನಸ್ತೋಪಕ್ಕೆ ರೋಚಿ ಹಬ್ಬಗಳನ್ನು ಆಚರಣೆ ಮಾಡದೆ ಕೊರೋನಾ ಎಲ್ಲ ಸೃಷ್ಟಿಯಾಗಿ ಊರ ಹಬ್ಬವನ್ನು ನಿಲ್ಲಿಸಲಾಗಿತ್ತು ಪೂರ್ಣ ಎಲ್ಲ ಭಕ್ತ ಮಹಾಶಯರುಗಳು ಒಗ್ಗೂಡಿ ಭೇದ ಭಾವ ಎಣಿಸದೆ ಎಲ್ಲ ದೇವಸ್ಥಾನದ ಮುಂಭಾಗದಲ್ಲಿ ಮನೆಗೆ ಒಬ್ಬೊಬ್ಬರು ಜನಗಳ ತೀರ್ಮಾನ ತೊಗೊಂಡಕ್ಕೆ ಸೇರಿದಾಗ ಊರಬ್ಬವನ್ನು ಸಡಗರ ಸಂಭ್ರಮದಿಂದ ಆಚರಣೆ ಮಾಡಬೇಕು ಈ ಸಾರಿ ವಿಶೇಷವಾಗಿ ಊರಬ್ಬನ ಆಚರಣೆ ಮಾಡಬೇಕಂತ ತೀರ್ಮಾನ ಮಾಡಿದ್ರು ಆಗ ಎಲ್ಲ ಊರಿನ ಸಮೂಹ ದೇವಸ್ಥಾನ ಮುಂಭಾಗ ಸೇರಿ ಯಾವ ರೀತಿ ಆಚರಣೆ ಮಾಡಬೇಕು ಅನ್ನೋದನ್ನು ತೀರ್ಮಾನ ಮಾಡಿದ್ರು ಹಾಗೆ ಎಂಟನೇ ತಾರೀಕು ಕಮ್ಮದರಾಯನನ್ನು ಪ್ರತಿಷ್ಠಾಪನೆ ಮಾಡಿ ಊರಿನ ಎಲ್ಲ ಜನ ಒಂದು ಮಾರಮ್ಮನ ಬಸವೇಶ್ವರನ ದೇವಸ್ಥಾನದ ಸನ್ನಿಧಿಯಲ್ಲಿ ಕಮ್ಮದರಾಯನ ಆಚರಣೆ ಮಾಡಿ ಅದಕ್ಕೆ ವಿಶೇಷವಾದ ಗೌರವ ಸೂಚನೆ ಮಾಡಿ ನಂತರ ಮೂರನೇ ತಾರೀಕು ಬೆಳೆದಾರ್ತಿಗಳನ್ನು ಮಾಡಿ ಹದಿನಾಲ್ಕನೇ ತಾರೀಕು ದೀಪೋತ್ಸವಗಳನ್ನು ಮಾಡಿ ಎಲ್ಲ ಊರಿನ ಗ್ರಾಮ ದೇವತೆಗಳಿಗೆ ಸಂಭ್ರಮ ಸಡಗರದಿಂದ ಪೂಜೆಯನ್ನು ಪುರಸ್ಕಾರವನ್ನು ಮಾಡಿ ಬಲಿ ದೇವತೆಗಳಿಗೆ ಬಲಿಯನ್ನು ಕೊಟ್ಟು ಕಮ್ರದಿಂದ ಆಚರಣೆ ಮಾಡಿ ಜನ ಎಲ್ಲ ಭಾಳ ಉಜ್ಞರ್ಮಣೆಯಿಂದ ಸಂತೃಷ್ಟಿಯಿಂದ ಇದ್ದಾರೆ ದಯವಿಟ್ಟು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಇವತ್ತು ಏನು ಆಸಕ್ತಿ ತೋರಿಸ್ತಾ ಇದ್ದಾರೆ ಅದೇ ಉತ್ಸಾಹವನ್ನು ಪ್ರತಿ ವರ್ಷವನ್ನು ಆಚರಣೆ ಮಾಡಿ ದೀಪೋತ್ಸವವನ್ನು ಮಾಡಿ ಐದು ವರ್ಷಗಳಿಗೊಮ್ಮೆ ಹಬ್ಬ ದೊಡ್ಡದಾಗಿ ಆಚರಣೆ ಮಾಡ್ತಾರೆ ಅದಕ್ಕೆಲ್ಲ ಊರಿನ ಸಹಕಾರ ಇರ್ತದೆ ಅಂತ ಹೇಳ್ತಾ ಎಲ್ಲರಿಗೂ ಈ ಸಹಕಾರ ಕೊಟ್ಟಂಥ ಎಲ್ಲ ಗ್ರಾಮಸ್ಥರಿಗೂ ಸಹ ಮತ್ತೊಮ್ಮೆ ಮಗದೊಮ್ಮೆ ಅಭಿನಂದನೆ ಸಲ್ಲಿಸ್ತಾ ಅವರಿಗೆ ಉತ್ಪಾದಕದ ಅಭಿನಂದನೆ ರಾಮಯ್ಯನವರ ಅಧ್ಯಕ್ಷತೆಯಲ್ಲಿ ಈ ಊರ ಹಬ್ಬ ಈ ಊರ ಹಬ್ಬವನ್ನು ಆಚರಣೆ ಮಾಡಲಾಗಿದೆ ಅವರು ಅವರು ಯಾವ ದಾರಿಯಲ್ಲಿ ಮಾರ್ಗದರ್ಶನದಲ್ಲಿ ನಡೀತಾರೋ ಅದೇ ರೀತಿ ನಮ್ಮ ಗ್ರಾಮದವರೆಲ್ಲ ನಡ್ಕೊಂಡು ಆ ದೇವತೆಗಳಿಗ ಮುಂಚೆ ಅಂತ ಎಲ್ಲರೂ ಎಲ್ರಿಗೂ ಅಂತ ಎಲ್ಲ ಗುರು ಹಿರಿಯರು ಈ ಕಾರ್ಯಕ್ರಮವನ್ನು ಸಂಭ್ರಮದಿಂದ ಆಚರಣೆ ಮಾಡಲಾಗಿದೆ ಎಲ್ರೂ ಬಂದು ನಮ್ಮ ಊರಿನಲ್ಲಿ ಗ್ರಾಮದಲ್ಲಿ ಊಟ ಮಾಡಬೇಕೆಂದು ಮನವಿಯನ್ನು ಮಾಡಿಕೊಳ್ಳುತ್ತಿದ್ದೇನೆ ನೀರಣ್ಣವರ ಉತ್ಸಾಹ ಇದೆ ದಯವಿಟ್ಟು ನಾಳಿದ್ದನ್ನು ಎಲ್ಲ ಗ್ರಾಮದವರು ತಾಲೂಕಿನವರು ಆಗಮಿಸಬೇಕೆಂದು ಕೋರಿಕೊಳ್ಳುತ್ತಿದ್ದೇನೆ ಮುತ್ತಲಮ್ಮನೆಗೆ ಆರ್ತಿಗಳು ಇರುತ್ತೆ ದಯವಿಟ್ಟು ಅದಕ್ಕೂ ಜನಗಳು ಬಂದು ಸಾಕಾರ ಮಾಡಬೇಕಂತೂ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತಿದ್ದೇನೆ ಜೈ ಮಂಚಳ್ಳಿ ಜೈ ಅನೇಕಲ್ ಜೈ ಕರ್ನಾಟಕ ಪೂರ್ವ ಹಬ್ಬದ ಪ್ರಯುಕ್ತ ಸಮಸ್ತ ತಾಲೂಕಿನ ಜನತೆ ಹಾಗೂ ನಾಡಿನಾದ್ಯಂತ ಜನತೆಗೆ ಮಂಚನಹಳ್ಳಿ ಗ್ರಾಮ ದೇವತೆಗಳ ಪರವಾಗಿ ಶುಭವನ್ನು ಕೋರುತ್ತಾ ಈ ಒಂದು ಕಾರ್ಯಕ್ರಮವನ್ನು ಬಹಳ ಕಠಿಣ ಕ್ರಮಗಳ ಅನುಸರಣೆಯನ್ನು ಮಾಡಿ ಶ್ರದ್ಧಾ ಭಕ್ತಿಯಿಂದ ಈ ಒಂದು ಊರು ಜಾತ್ರೆ ಸಿಡಿ ಜಾತ್ರೆ ಹಾಗೂ ಜೋಡಿ ಕರಗ ಮಹೋತ್ಸವವನ್ನು ಏರ್ಪಡಿಸಿದ್ದೇವೆ ಈಗಾಗಲೇ ಕಂಬದಾಯಿ ಕಾರ್ಯಕ್ರಮ ಬಹಳ ಕಠಿಣಿಟ್ಟವಾಗಿ ಏರ್ಪಟ್ಟಿದೆ ನಂತರ ನಿನ್ನೆ ಬಸವೇಶ್ವರ ಸ್ವಾಮಿ ದೇವ ದೇವರುಗಳಿಗೆ ಹಾಗೂ ಬಲಿ ಕೊಡದಂತಹ ದೇವರುಗಳಿಗೆ ಬಲದಾರತಿಗಳು ಇಂದು ನಮ್ಮ ಗ್ರಾಮದ ಬಲಿ ತೆಗೆದುಕೊಂಡಂತಹ ಗ್ರಾಮ ದೇವತೆಗಳನ್ನು ತೃಪ್ತಿಪಡಿಸಲು ಜೋಡಿ ಬಲಿಗಳನ್ನು ಕೊಟ್ಟು ವಿಜೃಂಭಣೆಯ ಕರಗಗಳ ವಿದ್ಯುತ್ ದೀಪಾಲಂಕಾರಗಳಿಂದ ಹಾಗೂ ಹೂವಿನ ಅಲಂಕಾರಗಳಿಂದ ಅಲಂಕರಿಸಿ ಆ ಗ್ರಾಮ ದೇವತೆಗಳಿಗೆ ದೀಪವನ್ನು ಬೆಳಗುವ ಶ್ರದ್ಧಾಭಕ್ತಿಯಿಂದ ಬೆಳಗಿ ಈಗ ಮುಂದಿನ ಕಾರ್ಯಕ್ರಮ ನಡೀತದೆ ನಾಳೆ ಎಲ್ಲ ಸಮಸ್ತ ನಾಗರಿಕ ಬಂಧುಗಳಿಗೂ ಈ ನಮ್ಮ ಗ್ರಾಮ ದೇವತೆಗಳಿಗೆ ಒಡೆದಂತಹ ಬಲಿ ಕೊಟ್ಟಂತಹ ಪ್ರಾಣಿಗಳ ಒಂದು ಊಟವನ್ನು ಸಮಸ್ತ ಗ್ರಾಮದ ಹಾಗೂ ಹಾಗೂ ಸುತ್ತಮುತ್ತಲನ್ನು ಗ್ರಾಮದವರಿಗೂ ಕೂಡ ನೀಡಿ ಅವರನ್ನು ಮನಸ್ಸಂತೋಷಪಡಿಸಿ ನಮ್ಮ ಗ್ರಾಮದ ಎಲ್ಲ ಗ್ರಾಮ ದೇವತೆಗಳ ಆಶ ಒಂದು ಆಶೀರ್ವಾದ ಅವರಿಗೆ ಸಿಗಲಿ ಆ ಒಂದು ಭಗವಂತನವರಿಗೆ ಒಂದು ಒಳ್ಳೆಯ ಜ್ಞಾನವನ್ನು ಕೊಡಲಿ ಅಂತ ಹೇಳಿ ಈ ಒಂದು ಸಂದರ್ಭದಲ್ಲಿ ಎಲ್ಲರಿಗೂ ನಾವು ಬಯಸ್ತಾ ನಾಳೆ ದಯವಿಟ್ಟು ಎಲ್ಲ ತಾಲೂಕಿನಾದ್ಯಂತ ನಾಡಿನಾದ್ಯಂತ ಎಲ್ಲರೂ ಕೂಡ ಬಂದು ನಮ್ಮ ಗ್ರಾಮದ ಬಂದು ನಮ್ಮ ಗ್ರಾಮ ದೇವತೆಗಳ ಪ್ರಸಾದವನ್ನು ಸ್ವೀಕರಿಸಿ ನಮ್ಮ ಗ್ರಾಮ ದೇವತೆಗಳ ಆಶೀರ್ವಾದವನ್ನು ಪಡೆಯಬೇಕಾಗಿ ಪ್ರಾರ್ಥನೆ ಗ್ರಾಮದ ಊರಬ್ಬ ಇತಿಹಾಸದಲ್ಲಿ ಮೂವತ್ತೆಂಟು ವರ್ಷದಲ್ಲಿ ಇದು ಫಸ್ಟು ಪ್ರಥಮ ಬಾರಿ ನಡೆಯೋ ಹೂರ ಇಡೀ ಮಂಚನಹಳ್ಳಿ ಗ್ರಾಮದಲ್ಲಿ ಎಲ್ಲ ಆಚರಿಸ್ತಾ ಇದ್ದಾರೆ ಅದರಂತೆ ಕರಗದಮ್ಮ ಇದು ನೆನ್ನೆ ನಿನ್ನೆ ಇದು ಮಾಡಿ ಇವತ್ತು ಕರಗದಮ್ಮನ ಉತ್ಸವ ಮಾರಮ್ಮನ ಮದ್ದುರಮ್ಮ ಉತ್ಸವ ಮಾಡಿ ದೀಪಾಲಂಕಾರ ಮಾಡಿ ದೀಪ ಬೆಳಕು ಇದು ಮಾಡಿ ಎಲ್ಲರೂ ಅದಂತೆ ಎಲ್ಲರೂ ಗ್ರಾಮದಲ್ಲಿ ಸಮಾಧಾನ ಇಲ್ಲ ಅಂತೇಳಿ ಒಂದೆರಡು ಮಾತು ಹೇಳುತ್ತಾ ಅನೇಕಲ್ ತಾಲೂಕು ಹತ್ತಿ ಬೆಲಹುಳಿ ಮಂಚನಹಳ್ಳಿಯಲ್ಲಿ ಸುಮಾರು ವರ್ಷಗಳಾಗಿತ್ತು ಹಬ್ಬ ಮಾಡಿ ಈ ಈ ಗ್ರಾಮದಲ್ಲಿ ಇವತ್ತು ಎಲ್ಲ ಹಿರಿಯರು ಮತ್ತು ಕಿರಿಯರು ಸಣ್ಣ ಮಕ್ಕಳು ಹೆಣ್ಣು ಮಕ್ಕಳು ಗಂಡಸರು ದೊಡ್ಡವರು ಚಿಕ್ಕ ಭೇದ ಭಾವ ಇಲ್ದಿರ ಯಾವುದೇ ಕಾರಣದಲ್ಲಿ ಯಾವುದೇ ಇಲ್ದಿಲ್ಲ ತೊಂದರೆ ಇಲ್ದಿರ ಈ ಕಾರ್ಯಕ್ರಮವನ್ನು ಅಬ್ದೂರಿಯಾಗಿ ಎಲ್ಲರೂ ಸೇರಿಕೊಂಡು ಮಾಡ್ತಾಯಿದ್ದೀವಿ ಆದರೆ ಈ ಸುತ್ತಮುತ್ತ ಹಳ್ಳಿಗಳು ನಾಳೆಯಿಂದ ಊಟದ ವ್ಯವಸ್ಥೆಗಳಿದೆ ಊರಲ್ಲಿ